ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮೂರಾಗ ಕೋಳಿ ಫಾರಂ ಇರೋದಕ್ಕೋಸ್ಕರ ಕೋಳಿ ಅಕ್ಕಿ ಕೋಳಿಗೆ ಹಕ್ಕಿ ಜ್ವರ ಬಂದವ. ಸೊ ಹಂಗಾಗಿ ಆಶಾ ವರ್ಕರ್ ಎಲ್ಲರೂ ಯಾರ್ಯಾರ ಮನೆಗೆ ಏನಾದ್ರು ಆಗೈತಾ, ಜ್ವರ, ಕೆಮ್ಮು, ನೆಗಡಿ ಆ ಥರ ಬಂದೈತಾ ಇಲ್ಲ ಅಂತೇಳಿ ಸರ್ವೆಗೆ ಬಂದಾರ.
ನಿಮ್ಗೇನು ಈಗ ಚಿಕನ್ ಎಲ್ಲ ತಿಂತಲ್ಲ ಊರಲ್ಲಿ?
ಇಲ್ಲ ಇಲ್ಲ, ಕಮ್ಮಿ.
ಎಲ್ಲ ಅಂಗ್ ಅಂಗಡಿ ಎಲ್ಲ ಬಂದ
ಬಂದ್ ಮಾಡ್ಯಾರ.
ನಿನ್ನೆ ಮೊನ್ನೆ ಹಕ್ಕಿ ಜ್ವರ ಪ್ರಯುಕ್ತ ನಮ್ಮ ಗ್ರಾಮ ಪಂಚಾಯತಿಯಿಂದ ಎಲ್ಲ ಜನಗಳಿಗೆಲ್ಲ ಅವೇರ್ನೆಸ್ ಮೂಡಿಸಿದ್ವಿ. ಹಂಗಾಗಿ ಅಲ್ಲೆಲ್ಲ ಸ್ಯಾನಿಟೈಸರ್ ಎಲ್ಲ ಮಾಡಿಸಿದ್ವಿ. ಆಮೇಲೆ ಬ್ಲೀಚಿಂಗ್ ಪೌಡ್ರ್ ಎಲ್ಲ ಹಾಕಿ ಇದು ಮಾಡಿದ್ವಿ ಸರ್. ಏನು ಆ ಥರ ಏನಿಲ್ಲ ಸರ್, ಜನಗಳಿಗೇನು ಭಯ ಇಲ್ಲ.
ಜನ
ಆದರೆ ಮತ್ತು ಎಲ್ಲ ಚಿಕ ಚಿಕನ್ ಅಂಗಡಿಗಳಿದ್ವು, ಚಿಕನ್ ಅಂಗಡಿಗಳು ಸುತ್ತ ಎರಡಿದ್ವು, ಎರಡನ್ನ ಬಂದ್ ಮಾಡಿಸಿದ್ವಿ.
ಹ್ಞೂ
ಹಾಗಾಗಿ ಜನಗಳಿಗೆ ಅದ ಯಾವುದೇ ಥರ ಆ ಥರ ಏನು ತೊಂದರೆ ಆಗಿಲ್ಲ.
ಹ್ಞೂ ಹ್ಞೂ
ಹಂಗೇನು ನಾವು ಇದಾಗದೆ ಮುಂದೆ ಇದು ಮಾಡ್ತೀವಿ ಸರ್ ಗ್ರಾಮ ಪಂಚಾಯತಿಯಿಂದ.
ಅಲ್ಲಿ ಇದು ಕೋಳಿನೆಲ್ಲ
ಅಲ್ಲೆಲ್ಲ ಇದ್ದು ಕೋಳಿಗಳನ್ನೆಲ್ಲ ಸಾಯಿಸಿ ಎಲ್ಲ ಮಣ್ಣು ಹಾಕಿ ಇದು ಮುಚ್ಚಿಬಿಟ್ಟಿದ್ರು ಸರ್ ಟೋಟಲ್ ಎಲ್ಲ.
ಹ್ಞೂ ಅಲ್ಲೆಲ್ಲ ರಸ್ತೆ
ರಸ್ತೆಗೆ ರಸ್ತೆಗೆ ಓಡಾಡ್ದಂತೆ ಎಲ್ಲ ಕ್ಲೋಸ್ ಮಾಡಿ ಬೇಲಿ ಹಾಕಿ ಅಲ್ಲೆಲ್ಲ ಜನಗಳೆಲ್ಲ ಅವೇರ್ನೆಸ್ ಮೂಡಿಸಿ ಎಲ್ಲ ಇದು ಮಾಡಿದ್ವಿ ಸರ್.
ಕ್ಲೋಸ್ ಮಾಡಿ
ಎರಡು ಕಡೆ ರಸ್ತೆ ಬಂದ್ ಮಾಡಿಸಿದ್ವಿ ಸರ್. ಅಲ್ಲೆಲ್ಲ ಜನಗಳು ಯಾರು ಓಡಾಡದಂತೆ ಇದು ಮಾಡ್ತಾಯಿದ್ವಿ. ಊರಲ್ಲೆಲ್ಲ ಡಂಗೂರೆಲ್ಲ ತ ಸಾರಿಸಿದ್ವಿ. ಆಮೇಲೆ ನಮ್ಮ ಎಸ್ ಎಮ್ ಡಬ್ಲ್ಯೂ ಗಾಡಿ ಕಡೆಯಿಂದ ಮೈಕ್ ಮೈಕ್ ಇಟ್ಟು ಮೈಕ್ ಇಟ್ಟು ಅನೌನ್ಸ್ಮೆಂಟ್ ಮಾಡಿಸಿದ್ವಿ. ಹಂಗಾಗಿ ಏನೇನು ಜಾಗ್ರತೆ ಅವಕ್ಕೆಲ್ಲ ಮಾಡಿಸಿದ್ವಿ ಸರ್.
ಸರ್, ಊರಲ್ಲಿ ಬ್ಲೀಚಿಂಗ್ ಪೌಡ್ರ್ ಹಾಕಿ ಮತ್ತು
ಅಲ್ಲಿ ಏನು
ಎಲ್ಲ
ಔಷಧ ಇದು ಮಾಡೀವಿ ಸರ್, ಸಿಂಪಡಿಸೀವಿ. ಆಮೇಲೆ ಇದು ಮೈಕ್ ಅನೌನ್ಸ್ ಮಾಡೀವಿ ಊರಲ್ಲಿ.
ಈಗೇನು ಊರಲ್ಲಿ ಎಂತ ಪ್ರಾಬ್ಲಮ್ ಇಲ್ಲ?
ಏನು ಸರ್? ಏನು ಪ್ರಾಬ್ಲಮ್ ಇಲ್ಲ ಸರ್, ಪ್ರಾಬ್ಲಮ್ ಇಲ್ಲ.
ಊರಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ ಸರ್.
ಆಶಾ ವರ್ಕರ್ಸು ಸರ್ವೆ ಮಾಡ್ತಾ ಇದ್ದಾರೆ ಸರ್ ಇವಾಗ, ಡೋರ್ ಟು ಡೋರ್ ಸರ್ವೆ ಮಾಡೋಕೆ ಓಕೆ, ಇದು
ನಿನ್ನೆಲ್ಲ ಪಶುಸಂಗೋಪನೆ ಇಲಾಖೆಯವರು ಬಂದು ಅದೆಲ್ಲ ಇದು ಟೆಸ್ಟಿಂಗ್ ಆಗಿ ಕೋಳಿ ತ ಕೋಳಿ ತಗೊಂಡೋಗಿದ್ರು ಸರ್, ಶಾಂಪಲ್ ತಗೊಂಡೋಗಿದ್ದಾರೆ.
ಟೆಸ್ಟಿಂಗ್ ಶಾಂಪು ತಗೊಂಡೋಗ್ಯಾರ. ಮೇಲಾಧಿಕಾರಿಗಳು ಬಂದಿದ್ರು ಸರ್, ನಿನ್ನೆ ಬಂದಾರ ಎಲ್ಲ ಮೇಲಾಧಿಕಾರಿ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹೋಗಿದ್ದು ಹೋಗ್ಯಾರ.
ಎಲ್ಲ ಇದು ಮಾಡ್ಕೊಂಡು ಇದು ಮಾಡಿದ್ರು ಸರ್.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.